ನವೆಂಬರ್ 1ರಿಂದ ಹೊಸ ನಿಯಮಗಳು ಜಾರಿಯಾಗುತ್ತಿದ್ದು, ದೇಶದ ಆರ್ಥಿಕ ಸ್ಥಿತಿಗತಿ ಮತ್ತು ಜನರ ಹಣಕಾಸು ಮತ್ತು ದೈನಂದಿನ ಜೀವನದ ಮೇಲೆ ಭಾರಿ ಪ್ರಭಾವ ಬೀರಲಿದೆಯಂತೆ. ಯುಐಡಿಎಐ, ಎಸ್ಇಬಿಐ ಮತ್ತು ಬ್ಯಾಂಕಿಂಗ್ ಕ್ಷೇತ್ರಗಳಲ್ಲಿ ತರುತ್ತಿರುವ ಬದಲಾವಣೆಗಳು Aadhaar card, credit card, mutual fund ಹಾಗೂ ಎಲ್ಪಿಜಿ ದರಗಳ ಮೇಲೆ ನೇರ ಪ್ರಭಾವ ಬೀರುವಂತಿವೆ. ಈ ನಿಯಮಗಳನ್ನು ತಿಳಿಯದೇ ಇರೋದ್ರಿಂದ ಆರ್ಥಿಕ ನಷ್ಟವೂ ಉಂಟಾಗಬಹುದು ಎನ್ನಲಾಗಿದೆ. ನಂಬರ್ 1, ಯುಐಡಿಎಐ ಹೊಸ ವ್ಯವಸ್ಥೆಯ ಮೂಲಕ ಆಧಾರ್ ಕಾರ್ಡ್ ಅಪ್ಡೇಟ್ ಪ್ರಕ್ರಿಯೆಯನ್ನ ಸರಳಗೊಳಿಸಿದೆ. ಈಗ ಹೆಸರು, ವಿಳಾಸ, ಜನ್ಮ ದಿನಾಂಕ ಮುಂತಾದ ಮಾಹಿತಿಗಳನ್ನು ನೇರವಾಗಿ ಆನ್ಲೈನ್ನಲ್ಲಿ ತಿಳಿದುಕೊಳ್ಳಬಹುದು. ಅದರಂತೆ ಬಯೋಮೆಟ್ರಿಕ್ ಮಾಹಿತಿ ಅಂದರೆ ಬೆರಳಚ್ಚು ಅಥವಾ ಕಣ್ಣು ಸ್ಕ್ಯಾನ್ ಮಾತ್ರ ನೀಡಬೇಕಾಗುತ್ತದೆ. ಹಾಗೂ ಹೊಸ ನಿಯಮದ ಪ್ರಕಾರ ಪ್ಯಾನ್, ಪಾಸ್ಪೋರ್ಟ್, ರೇಷನ್ ಕಾರ್ಡ್ ಅಥವಾ ಶಾಲಾ ದಾಖಲೆಗಳಂತೆ ಸರ್ಕಾರಿ ಡೇಟಾಬೇಸ್ಗಳೊಂದಿಗೆ ಸ್ವಯಂಚಾಲಿತವಾಗಿ ಯುಐಡಿಎಐ ನಿಮ್ಮ ಮಾಹಿತಿಯನ್ನ ಪರಿಶೀಲನೆ ಮಾಡುತ್ತದೆ. ಇದರಿಂದ ಡಾಕ್ಯುಮೆಂಟ್ ಅಪ್ಲೋಡ್ ಮಾಡುವ ತೊಂದರೆಗಳಿಗೂ ಮುಕ್ತಿ ಸಿಗಲಿದೆ. Number 2, State Bank of India ತನ್ನ ಕ್ರೆಡಿಟ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತೆ ಹೊಸ ನಿಯಮಗಳನ್ನ ಪ್ರಕಟಿಸಿದೆ. ನವೆಂಬರ್ 1ರಿಂದ ಅನ್ಸೆಕ್ಯೂರ್ಡ್ ಕಾರ್ಡ್ಗಳ ಮೇಲೆ 3.75% ಶುಲ್ಕ ವಿಧಿಸಲಾಗುವುದು. ಜೊತೆಗೆ ಕ್ರೆಡ್, ಚೆಕ್ ಮತ್ತು ಮೊಬಿಕ್ವಿಕ್ ಮೊದಲಾದ ತೃತೀಯ ಪಕ್ಷದ ಆಪ್ಗಳ ಮೂಲಕ ಶಾಲಾ ಅಥವಾ ಕಾಲೇಜು ಶುಲ್ಕ ಪಾವತಿ ಮಾಡಿದ್ರೆ 1% ಹೆಚ್ಚುವರಿ ಚಾರ್ಜ್ ಅನ್ವಯವಾಗುತ್ತದೆ. ಆದರೆ ಶಾಲೆಯ ಅಧಿಕೃತ ವೆಬ್ಸೈಟ್ ಅಥವಾ ಪಿಒಎಸ್ ಯಂತ್ರದ ಮೂಲಕ ಪಾವತಿಯನ್ನ ಮಾಡಿದ್ರೆ ಯಾವುದೇ ಶುಲ್ಕ ಇರೋದಿಲ್ಲ. ಇದಲ್ಲದೆ 1,000ಕ್ಕಿಂತ ಹೆಚ್ಚು ಮೊತ್ತವನ್ನು ವ್ಯಾಲೆಟ್ನಲ್ಲಿ ಲೋಡ್ ಮಾಡಿದ್ರೆ 1% ಚಾರ್ಜ್ ವಿಧಿಸಲಾಗುತ್ತದೆ ಮತ್ತು ಕಾರ್ಡ್ ಮೂಲಕ ಚೆಕ್ ಪಾವತಿಯನ್ನ ಮಾಡಿದ್ರೆ 200 ರೂಪಾಯಿ ಶುಲ್ಕ ಕೊಡಬೇಕಾಗುತ್ತದೆ. ನಂಬರ್ 3, ಭಾರತೀಯ ಪಾವತಿ ಮಂಡಳಿ ಎಸ್ಇಬಿಐ ಅಂದ್ರೆ ಸೆಬಿ ಮ್ಯೂಚುವಲ್ ಫಂಡ್ ಹೂಡಿಕೆಗಳ ಪಾರದರ್ಶಕತೆ ಹೆಚ್ಚಿಸಲು ಹೊಸ ನಿಯಮಗಳನ್ನು ಜಾರಿಗೊಳಿಸಿದೆ. ಅದರಂತೆ ಈಗಿನಿಂದ ಯಾವ ಎಎಂಸಿ ಅಧಿಕಾರಿ, ನೌಕರ ಅಥವಾ ಅವರ ಕುಟುಂಬ ಸದಸ್ಯರು 15 ಲಕ್ಷಕ್ಕಿಂತ ಹೆಚ್ಚು ಮೊತ್ತದ ವ್ಯವಹಾರ ಮಾಡಿದರೂ ಅದನ್ನ ಕಂಪನಿಯ ಕಾನೂನು ಅಧಿಕಾರಿಗೆ ವರದಿಯನ್ನ ನೀಡಬೇಕಾಗುತ್ತದೆ. ಈ ಕ್ರಮ ಹೂಡಿಕೆದಾರರ ಹಿತಾಸಕ್ತಿಯನ್ನ ರಕ್ಷಿಸುವುದು ಮತ್ತು ಇನ್ವೆಸ್ಟರ್ ಟ್ರೇಡಿಂಗ್ ತಪ್ಪಿಸುವುದು ಎಂಬ ಉದ್ದೇಶದಿಂದ ಕೈಗೊಳ್ಳಲಾಗಿದೆ. ನಂಬರ್ 4, ಬ್ಯಾಂಕಿಂಗ್ ವ್ಯವಸ್ಥೆಯಲ್ಲಿಯೂ ನವೆಂಬರ್ 1ರಿಂದ ಪ್ರಮುಖ ಬದಲಾವಣೆಗಳು ಜಾರಿಯಾಗುತ್ತಿವೆ. ಇಂದಿನವರೆಗೂ ಒಂದು ಖಾತೆ ಅಥವಾ ಲಾಕರ್ಗೆ ಕೇವಲ ಒಬ್ಬ ನಾಮಿನಿ ಮಾತ್ರ ನೀಡಬಹುದಾಗಿತ್ತು. ಆದರೆ ಈಗಿನಿಂದ ಗ್ರಾಹಕರು ಒಂದೇ ಖಾತೆಗೆ 4 ನಾಮಿನಿಗಳನ್ನ ನೇಮಿಸಬಹುದು. ಇದೇ ಅಲ್ಲದೆ ಪ್ರತಿಯೊಬ್ಬ ನಾಮಿನಿಗೆ ಯಾವ ಪ್ರಮಾಣದಲ್ಲಿ ಹಂಚಿಕೆ ನೀಡಬೇಕು ಎಂಬುದನ್ನು ಖಾತೆದಾರರು ತಾವೇ ನಿಗದಿಪಡಿಸಬಹುದು. ಮೊದಲ ನಾಮಿನಿ ಮರಣವಾದರೆ ಆ ಹಕ್ಕು ಸ್ವಯಂಚಾಲಿತವಾಗಿ ಮುಂದಿನ ನಾಮಿನಿಗೆ ವರ್ಗವಾಗುತ್ತದೆ. ಈ ಕ್ರಮದಿಂದ ಭವಿಷ್ಯದಲ್ಲಿನ ವಿವಾದಗಳ ಸಾಧ್ಯತೆ ಕಡಿಮೆಯಾಗಲಿದೆ.
ನಂಬರ್ 5, ಪ್ರತಿ ತಿಂಗಳಂತೆ ನವೆಂಬರ್ 1ರಂದು ಸಹ ಎಲ್ಪಿಜಿ, ಸಿಎನ್ಜಿ ಮತ್ತು ಪಿಎನ್ಜಿ ದರಗಳ ಮರುಪರಿಶೀಲನೆ ನಡೆಯಲಿದೆ. ಜೊತೆಗೆ ತೈಲ ಕಂಪನಿಗಳು ಅಂತಾರಾಷ್ಟ್ರೀಯ ಮಾರುಕಟ್ಟೆಯ ದರಗಳನ್ನು ಆಧರಿಸಿ ಇವುಗಳನ್ನು ನಿಗದಿಪಡಿಸುತ್ತವೆ. ಆದ್ದರಿಂದ ಈ ಬಾರಿ ಬೆಲೆ ಏರಿಕೆ ಅಥವಾ ಇಳಿಕೆ ಎರಡೂ ಕೂಡ ಸಾಧ್ಯತೆಗಳಿವೆ. ಬೆಲೆ ಏರಿಕೆ ಸಂಭವಿಸಿದ್ರೆ ಗೃಹ ಬಳಕೆಯ ಖರ್ಚು ಹೆಚ್ಚಾಗಬಹುದು. ಬೆಲೆ ಇಳಿಕೆಯಾದರೆ ಗ್ರಾಹಕರ ಹೊರೆ ಕಡಿಮೆಯಾಗಲಿದೆ. ಒಟ್ನಲ್ಲಿ ನಿಮ್ಮ ಖಾತೆಗಳು, ಹೂಡಿಕೆಗಳು ಮತ್ತು ದಾಖಲೆಗಳನ್ನ ಅಗತ್ಯಕ್ಕೆ ತಕ್ಕ ರೀತಿಯಲ್ಲಿ ನವೀಕರಿಸಿಕೊಳ್ಳುವುದು ಅತ್ಯಗತ್ಯವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ. ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ ಕರ್ನಾಟಕ ಟಿವಿ ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.